ಕರ್ನಾಟಕದ ಪ್ರಮುಖ ಜಲಾಶಯಗಳೆಲ್ಲ ಭರ್ತಿಯಾಗಿವೆ. KRS ಡ್ಯಾಂನಿಂದ ದಾಖಲೆಯ ಲಕ್ಷ ಕ್ಯೂಸೆಕ್ಸ್ ನೀರು ಹೊರಬಿಡಲಾಗಿದೆ. ಪ್ರಮುಖ ನದಿಗಳೆಲ್ಲ ತುಂಬಿ ಹರಿಯುತ್ತಿವೆ. ಅಲ್ಲಲ್ಲಿ ಪ್ರವಾಹ, ಮತ್ತೊಂದೆಡೆ ಭೂಕುಸಿತ. ಧುಮ್ಮುಕ್ಕುತ್ತಿರುವ ಜಲಪಾತಗಳು ನೋಡಲು ಮೈ ಜುಮ್ಮೆನಿಸುತ್ತದೆ. ಯಾವ ನ್ಯೂಸ್ ಚಾನೆಲ್ ನೋಡಿದರೂ ಲಕ್ಷ ಕ್ಯೂಸೆಕ್ಸ್ ನೀರು ಬಿಡುಗಡೆ, 1 ಟಿಎಂಸಿ ನೀರು, 2 ಟಿಎಂಸಿ ನೀರು ಎಂದು ಹೇಳುತ್ತಾರೆ. 1 Cusec ನೀರು ಅಂದರೆ ಎಷ್ಟು ಲೀಟರ್, 1 ಟಿಎಂಸಿ ಎಂದರೆ ಎಷ್ಟು ಲೀಟರ್ ಎಲ್ಲವನ್ನು ತಿಳಿಯೋಣ ಬನ್ನಿ ನಮ್ಮ Info at Kannada ಚಾನೆಲ್ನಲ್ಲಿ. ನಮಸ್ಕಾರ ಪ್ರಿಯ ವೀಕ್ಷಕರೇ. ಡ್ಯಾಮ್ನ ಅಗಾಧವಾದ ನೀರನ್ನು ಲೀಟರ್ನಲ್ಲಿ ಅಳೆಯುವುದು ಕಷ್ಟ. ಅದಕ್ಕಾಗಿ ಡ್ಯಾಮ್ನ ನೀರನ್ನು Cusec ಅಥವಾ ಟಿಎಂಸಿಯಲ್ಲಿ ಅಳೆಯುತ್ತಾರೆ. Cusec ಎಂದರೆ ಕ್ಯೂಬಿಕ್ ಫೀಟ್ ಪರ್ ಸೆಕೆಂಡ್. ಅದನ್ನೇ ಲೀಟರ್ನಲ್ಲಿ ಹೇಳುವುದಾದರೆ 28.31 ಲೀಟರ್ ಪರ್ ಸೆಕೆಂಡ್. ಈ ಪ್ರವಾಹ ಅಥವಾ ಫ್ಲೋ ಅನ್ನು Cusec ಎಂದು ಅಳೆಯುತ್ತಾರೆ. ಮುಂದೆ ಟಿಎಂಸಿ ಎಂದರೆ 1000 million cubic feet ಎಂದರ್ಥ. ಅದನ್ನೇ ಲೀಟರ್ಸ್ನಲ್ಲಿ ಹೇಳುವುದಾದರೆ 28.31 billion litres. ಇನ್ನೊಂದು ವಿಷಯ ಎಂದರೆ ಡ್ಯಾಮ್ನ ಆಳ ಅಗಲವನ್ನು ಸಮುದ್ರ ಮಟ್ಟದಿಂದ ಅಳೆಯಲಾಗುತ್ತದೆ. ಇದೇ ಸಂದರ್ಭದಲ್ಲಿ ಭಾರತದ ಅತಿ ದೊಡ್ಡ ಹಾಗೂ ಚಿಕ್ಕ ಡ್ಯಾಮ್ ಹಾಗೂ ವಿಶ್ವದ ಅತಿ ದೊಡ್ಡ ಚಿಕ್ಕ ಡ್ಯಾಮ್ ಬಗ್ಗೆ ತಿಳಿಯೋಣ ಬನ್ನಿ. ಉತ್ತರಾಖಂಡದಲ್ಲಿ ಭಾಗೀರಥಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ತೆಹರಿ ಡ್ಯಾಮ್ ಭಾರತದ ಅತ್ಯಂತ ದೊಡ್ಡ ಡ್ಯಾಮ್. ಚೆರುತೋನಿ ಡ್ಯಾಮ್ ನಮ್ಮ ದೇಶದ ಅತ್ಯಂತ ಚಿಕ್ಕ ಡ್ಯಾಮ್. ವಿಶ್ವದ ಅತ್ಯಂತ ದೊಡ್ಡ ಡ್ಯಾಮ್ ಝಾಂಬಿಯಾದ ಕರೀಬಾ ಡ್ಯಾಮ್ ಹಾಗೂ ವಿಶ್ವದ ಅತ್ಯಂತ ಚಿಕ್ಕ ಡ್ಯಾಮ್ the ಇಂಕ್ಸ್ ಡ್ಯಾಮ್. ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಕಾಲನೈ ಡ್ಯಾಮ್ ನಮ್ಮ ದೇಶದ ಮೊಟ್ಟಮೊದಲ ಡ್ಯಾಮ್. ಜೋರ್ಡಾನ್ನ ದಜಾಸ್ ಡ್ಯಾಮ್ ಅತ್ಯಂತ ಪುರಾತನ ಡ್ಯಾಮ್ ಎಂದು ಹೇಳಲಾಗುತ್ತದೆ. ಅದರ ಕುರುಹುಗಳು ಈಗಲೂ ಜೋರ್ಡಾನ್ನಲ್ಲಿ ಇವೆ. ಈ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.